ಸೊ ಎಲ್ಲರಿಗೂ ನಮಸ್ಕಾರ. ಈಗ ತಾನೇ ಜೈ ಸಿನಿಮಾ ನೋಡ್ಕೊಂಬಂದೆ. ಒಂದು ಬಾಳೆ ಎಲೆ ಊಟ ಮಾಡ್ದಂಗಿತ್ತು. ಬಾಳೆ ಎಲೆಲ್ಲ ಇರುತ್ತೆ, ಏನು ತಿನ್ಬೇಕು ಏನು ಬಿಡಬೇಕು ಅಂತ ಅಚ್ಚುಕಟ್ಟಾದಂಥ ಊಟ. ಯಾಕಂತ ಹೇಳಿ ಈ ಸಿನಿಮಾ ಯಾಕೆ ಹೇಳ್ತೀನಿ ಅಂದರೆ, ಒಂದು ನಿರ್ದೇಶನದ ಜೊತೆ ನಟನೆ ಗೆಲ್ಲೋದು ಬಹಳ ಕಷ್ಟವಾದ ಕೆಲಸ. ಅದರಲ್ಲಿ ಇತ್ತೀಚೆಗೆ ಕಾಂತಾರದಲ್ಲಿ ಗೆದ್ದಂಥ ನಮ್ಮ ರಿಷಬ್ ಶೆಟ್ಟಿ ನಿರ್ದೇಶನ ಮತ್ತು ನಟನೆಯಲ್ಲಿ ಹೆಂಗೆ ಗೆದ್ದಿದ್ದಾರೋ ಈ ಸಿನಿಮಾನೂ ನಾನು ಹೃದಯದಂತರ ಹೇಳ್ತೀನಿ, ನನ್ನ ಗೆಳೆಯರಾದ rock star Rupesh Shetty sir ಅವರು ಗೆದ್ದಿದ್ದಾರೆ.
Thank you so much.
ಬರ್ಬೇಕಾದ್ರೆ ನಿಜ ನಂಗೆ ಏನು ಎಕ್ಸ್ಪೆಕ್ಟೇಷನ್ಸ್ ಇರಲಿಲ್ಲ, ಲಿಟ್ಲ್ ಎಕ್ಸ್ ಎಕ್ಸ್ಪೆಕ್ಟೇಷನ್ ಇತ್ತು. ನಿಜ ನಿಜವಾಗ್ಲೂ ಒಂದು ಅಚ್ಚುಕಟ್ಟಾದ ಸಿನಿಮಾ ಮಾಡಿರ್ತಾರೆ ಅಂತ. ಬಟ್ ಎಕ್ಸ್ಪೆಕ್ಟೇಷನ್ ಮೀರಿದಂಥ ಒಂದು ಸಿನಿಮಾ ಇದು. ನಾನು ನನ್ನ ಸಿನಿಮಾ ಡೈರೆಕ್ಷನಲ್ಲಿ ಹೆಚ್ಚಾಗಿ ನನ್ನ ಸಿನಿಮಾಗಳು ಡೈರೆಕ್ಟ್ ಮಾಡೋದು ಕಾಮಿಡಿ ಜನ ಸಿನಿಮಾನೇ. ಬಟ್ ಇವತ್ತು ನಕ್ಕು ನಕ್ಕು ಫಸ್ಟ್ ಹಾಫ್ ಸಾಕಾಯಿತು. ಆ ಕಲಾವಿದರು ಹುಡುಕ್ತಾ ಇದ್ದೆ ನಾನು ಇಂಟರ್ವಲ್ ಬೇಕು ಆಚೆ ಬಂದಾಗ ಎಲ್ಲಿದ್ದಾರೆ ಅವರು ಕಾಮಿಡಿ ಆ್ಯಕ್ಟರ್ಸ್ ಅಂತ. ಏನ್ರಿ ಅವರೆಲ್ಲ ಅದ್ಭುತ ಕಲಾವಿದರು, ಆ ಟೈಮಿಂಗ್ಸ್ ಏನು, ಆ ತುಂಬ ಚೆನ್ನಾಗಿ ಕೆಲಸ ತಗೊಂಡಿದ್ರು ಅವ್ರ ಹತ್ರ. ನಾನು ನಿಜವಾಗ್ಲೂ ಅವ್ರನ್ನ ಮೀಟ್ ಮಾಡಬೇಕು ಒಂದ್ಸಲ. ಮತ್ತು ನನ್ನ ಸಿನಿಮಾಗಳಲ್ಲಿ, ಮುಂದಿನ ಸಿನಿಮಾಗಳಲ್ಲಿ ನಾನು ಅವ್ರ ಜೊತೆ ಕೆಲಸ ಮಾಡೋಕ್ಕೆ ನಾನು ಇಷ್ಟಪಡ್ತೀನಿ.
Wow,
ಆ ಕಲಾವಿದರು ಎಲ್ಲೇ ಇದ್ರಿ, ಅವ್ರು ಮಂಗಳೂರಲ್ಲಿ ಇರ್ತಾರೋ ಎಲ್ಲಿರ್ತಾರೋ ಗೊತ್ತಿಲ್ಲ, ನಾನು ಅವ್ರ ಜೊತೆ ಕೆಲಸ ಮಾಡಬೇಕು ಅಂತ ಅದ್ಭುತ ಕಲಾವಿದರು. ನಾನು ಇವತ್ತು ಅವ್ರ ಸಿನಿಮಾ ನೋಡೋಗಾಯ್ತು. ಇಡೀ ಸಿನಿಮಾದಲ್ಲಿ ನಮ್ಮ ಹೀರೋಯಿನ್ ಆಗ್ಬೋದು, ತುಂಬ ಚೆನ್ನಾಗಿ ಅವ್ರು ಕೊಟ್ಟಂಥ ಪಾತ್ರ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಬ್ಲೆಂಡ್ ಮಾಡೋದಿದೆಯಲ್ಲ ಎಲ್ಲನೂ, ಅದೇ ಬಾಳೆ ಎಲೆ ಊಟ ಅನ್ನೋದು ಎಷ್ಟು ಚೆನ್ನಾಗಿ ಬ್ಲೆಂಡ್ ಮಾಡಿದ್ದಾರೆ. ಆ ಒಂದು ಬ್ರಿಡ್ಜ್ ವಿಷಯನ ಆ ಲಾಸ್ಟ್ ತಗೊಂಡೋಗಿ ಕನೆಕ್ಟ್ ಮಾಡೋದು, ಆ ಎಂಡ್ ಮಾಡೋದು, ಅಲ್ಲಿ directed by film by Rupesh Shettar ಅಂತ ತಗೊಳ್ಳೋದು, ಅಂದರೆ ನನ್ನ ಗೋಲ್ ಅಚೀವ್ಮೆಂಟ್ ಮಾಡೋದು ಅಂತ ಹೇಳೋದು. ಒಬ್ಬ ಕಾರ್ಯಕರ್ತ ಸಿನಿಮಾ ಗೆಲ್ ಕಾರ್ಯ ಒಬ್ಬ ಒಬ್ಬ ಕಾರ್ಯಕರ್ತನೇ ಒಬ್ಬ ಎಮ್ ಎಲ್ ಎ ಅಂತ ಹೇಳುವಂಥ ಒಂದು ಪಾಯಿಂಟ್ಸ್ ಆಗ್ಬೋದು, ಸೋಷಿಯಲ್ ಮೆಸೇಜ್ ಆಗ್ಬೋದು, ಆ ಒಂದು ಕಡ್ಗದ ವಿಷಯ ಬರುತ್ತೆ, ಆ ಒಂದು ಎಮೋಷನ್ ತಗೋಬೋದು, ಅಮ್ಮ ಸಾಯೋದಾಗ್ಬೋದು, ಇಂಟ್ರೋ ಬ್ಲಾಕ್ ಅಂತ ಸ ಒಂದಷ್ಟು ಫನ್ ತಗೊಬಂದು ಒಂದು ಕಾಮಿಡಿಲಿ ಟರ್ನ್ ಮಾಡಿ ಹೆಂಗಂತ ಎಮೋಷನ್ ನಿಲ್ಸೋದು. ಆಚೆ ಬಂದಾಗ ನಾನು ಕೆ ಮಂಜು ಸರ್ ಎಲ್ಲ ಮಾತಾಡ್ತಾ ಇದ್ದೆ ಅದೇ ವಿಷಯನೇ, ಎಷ್ಟು ಚೆನ್ನಾಗಿತ್ತು ಇಂಟ್ರೋ ಬ್ಲಾಕ್ ಪಾಯಿಂಟ್ಸ್ ಆಗ್ಬೋದು. ನೆಕ್ಸ್ಟ್ ಏನು ಅಂತ ಇರ್ಬೇಕಾದ್ರೆ ಅಗೇನ್ ರೌಂಡ್ ಅಪ್ ಮಾಡ್ತಾರೆ. ಇದು ಟೋಟಲ್ ಪ್ಯಾಕೇಜ್. ಇದು ದೊಡ್ಡ ಮಟ್ಟಕ್ಕೆ ಗೆಲ್ಲಬೇಕಾದಂಥ ಸಿನಿಮಾ, ಗೆದ್ದೇ ಗೆಲ್ಲುತ್ತೆ, no doubt sir. Double congratulation.
thank you so much sir.
Direction ಗೆದ್ದಿದ್ದೀರಾ, ನಟನೆ ಗೆದ್ದಿದ್ದೀರಾ, ನಮ್ಮಂಥ ನಿರ್ದೇಶಕರುಗಳಿಗೆ ಅವಕಾಶ ಕೊಡ್ತಾ ಇರಿ, ಕೆಲಸ ಮಾಡೋಣ.
Thank you. Oh, <laughs> thank you so much.
And good luck.
Thank you.